ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಏನಪ್ಪ ಮ್ಯಾಟ್ರು ಅಂತಂದರೆ, ಇವತ್ತು ನಮ್ಮೂರಲ್ಲಿ ಅಯ್ಯಪ್ಪ ಸ್ವಾಮಿ ಯಾತ್ರೆಗೆ ಹೊರಟಿದ್ದಾರೆ. ಅಂದರೆ ಯಾವತ್ತೂ ಇಷ್ಟು ಜನ ಮಾಲೆ ಹಾಕಿರೋದು ನಾನು ನೋಡಿಲ್ಲ ನಮ್ಮೂರಲ್ಲಿ. ಈ ಸಲ ಅತಿ ಹೆಚ್ಚು ಅಂತಂದರೆ 50ರಿಂದ 60 ಜನ ಮಾಲೆ ಹಾಕಿದ್ದಾರೆ. ಬನ್ನಿ ನೋಡ್ಕೊಂಬರೋಣ ಯಾವ್ಯಾವ ಥರ ಪೂಜೆ ಮಾಡ್ತಾರೆ, ಏನೇನು ಮಾಡ್ತಾರೆ ಆ್ಯಂಡ್ ಏನೇನು ಪ್ರೊಸೀಜರ್ ಇರುತ್ತೆ. ಆ್ಯಂಡ್ ನಾನು ಹಾಕಿದ್ದೀನಿ ಮಾಲೆನ. ನಾನು 6th standard, 6th, 7th, 8th 3 times ಹಾಕಿದ್ದೀನಿ. ಆಮೇಲೆ ಬಿಟ್ಬಿಟ್ಟೆ ಎಜುಕೇಷನ್ ಪರ್ಪಸ್ಸು. ಮುಂದೆ ನೋಡೋಣ, ಟೈಮ್ ಆದರೆ ಹಾಕೋಣ, ದೇವ್ರು ಕರ್ಸ್ಕೊಂಡಾಗ ಹೋಗೋಣ. ಬನ್ನಿ ಹೋಗೋಣ. ಆ್ಯಂಡ್ ನಮ್ಮ ಮನೆಯಲ್ಲಿ ಒಂದು ಪುಟ್ಟ ಪಾಪು ಹಾಕಿದೆ, ನನ್ನ ಮಗಳು ಅಂತಲೇ ಹೇಳ್ಬೋದು, ನಮ್ಮ ಅಣ್ಣನ ಮಗಳು. ಹೋಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನೋಡ್ಬೋದು, ಫುಲ್ಲು ಗ್ರ್ಯಾಂಡಾಗಿ ಮಾಡಿದ್ದಾರೆ. ಈ ಥರ ಯಾವತ್ತೂ ಈ ವರ್ಷ ಇದೇ ಫಸ್ಟ್ ಟೈಮ್ ಈ ಥರ ಫುಲ್ಲು ಚೆನ್ನಾಗಿ ಮಾಡಿರೋದು. ಎಲ್ಲ ಶಾಮಿನ ಗೇಮ್ನ ಹಾಕ್ಸ್ಬಿಟ್ಟು ಫುಲ್ ಹೂವು ಡೆಕೋರೇಷನ್ ಮಾಡಿಸ್ಬಿಟ್ಟು ಸಖತ್ತಾಗಿ ಮಾಡಿದ್ದಾರೆ. ಬನ್ನಿ ಒಳಗೆ ಹೋಗೋಣ, ಒಳಗೆ ಹೋಗ್ಬಿಟ್ಟು ತೋರಿಸ್ತೀನಿ ನಿಮ್ಗೆ ಯಾವ ಥರ ಇದೆ ಅಂತಂದ್ಬಿಟ್ಟು. ಅಡುಗೆ ಎಲ್ಲ ಇಲ್ಲಿ ಮಾಡ್ತವ್ರೆ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಡುಗೆ ಮಾಡ್ತವ್ರೆ. ಓಡ್ಬಾ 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 ಬಾ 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 ಬಾ. ನಾನು ಯಾರು ಗೊತ್ತಾಗ್ಲಿಲ್ವಾ? ನನ್ನ ಹೆಸ್ರೇನು? ವಾಸು. ವಾಸು ಚಿಕ್ಕ.
ನಿನ್ನ ಹೆಸರೇನು ಹೇಳು ಸ್ವಾಮಿ? ನಿನ್ನ ಹೆಸರೇನು ಹೇಳು ಸ್ವಾಮಿ?
ನಿನ್ನ ಹೆಸ್ರೇನು? ಆ ಏನು?
ಬಿಹಾರಿನಿ.
ಅಯ್ಯೋ, ಅಪ್ಪಾಜಿ ಹೆಸರು ಸೇರ್ಸ್ಕೊಂಡ್ಬಿಟ್ಟಿದ್ಯಾ? ಇದೇ ಸ್ವಾಮಿ ಹೊಸ ಇದು ಮಣಿಕಂಠ ಸ್ವಾಮಿ. ಸ್ವಾಮಿ ಫಸ್ಟ್ ವರ್ಷ ಹಾಕಿರೋದಾ? ಫಸ್ಟ್ ವರ್ಷ ಹಾಕಿರೋದು. ಇನ್ನೊಂದು ಇಲ್ಲ, ನಮ್ಮ ಶಾರು ಸ್ವಾಮಿ. ಶಾರು ಶಾರು. ಹಾಂ ಹಾಂ ಹಾಂ, ಆಯ್ ಮಾಡು, ಆಯ್ ಮಾಡು, ಆಯ್. ಹೋಗು ಹೋಗು. ಫುಲ್ ಜನ ಬಂದವ್ರೆ.
Hi guys, how are you? ನೋಡ್ರಿ, ಅಯ್ಯಪ್ಪ ಸ್ವಾಮಿಯಲ್ಲಿ ಹೆಂಗೆ ಸಂಭ್ರಮ ನಡೀತಿದೆ ಅಯ್ಯಪ್ಪ ಸ್ವಾಮಿ ಕಳ್ಸಕ್ಕೆ.
ಅವನೇ ತೋರ್ಸು. ಹಾಂ ಹಾಂ, ಹೋಗಮ್ಮ ನೀವು. ಏ ಕೈ ಬಿಟ್ರೆ ಮುರ್ಗಿರ್ತೀರಾ?
ಇಲ್ಲ.
ನಿಮ್ಮ ಮುಖ ತೋರ್ಸ್ಕೊಳ್ರಿ.
ನೋಡ್ಕ.
ನಿನ್ ಕಡೆ ತಿರ್ಸ್ಕ, ನಿನ್ ಕಡೆ ತಿರ್ಸ್ಕ.
ಶಾರಕ್ಕ ಇರೋದು, ಶಾರು ಸ್ವಾಮಿ ಇರೋದು ಇಲ್ಲಿ. ಇದೆ ನೋಡಿ ವ್ಲಾಗರ್ ವಾಸು. I ಶಬರಿಮಲೆಗೆ ಹೊಂಟಿವ್ ನಾವು. ಬಾಯ್ ಬಾಯ್. ಶಬರಿಮಲೆಗೆ ಹೊಂಟಿವಿ.
ಹೋಗ್ಬರ್ರಿ, ಹುಷಾರು.
ಹಂಗಾರೆ ಓಕೆ, ಹಂಗೆ ರೀ.
ಸ್ವಾಮಿ ಒಳಗ್ ಬರಂಗಿಲ್ಲ, ಹೆಸರು ಕರೆದ ಅಷ್ಟೇ ಬರ್ಬೇಕು, ಹೆಸರು ಕರೆದ ಅಷ್ಟೇ ಬರ್ಬೇಕು. ಮೂರು ಕೊಡ್ರಿ ಸ್ವಾಮಿ.
ಮತ್ತೆ ನಾನು ಫೋನ್ ಮಾಡು, ಫೋನ್ ಮಾಡು ನನಗೆ. ಏಯ್.
ಗೌರಪುರ. ಸರಿ ಮತ್ತೆ ಸ್ವಾಮಿ, ಆರಾಮ?
ಹ್ಞೂ ಸ್ವಾಮಿ.
ಒಂದು ಕಾರ್ ರೆಡಿ ಐತೆ, ಒಂದು TT ಗಾಡಿ ರೆಡಿ ಐತೆ. ಒಂದು ಪ್ರಸಾದ ಕೊಟ್ಟಿದ್ದಾರೆ, ತಗೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಬಸ್ಸಲ್ಲಣ್ಣ, ಬಸ್ಸಲ್ಲಿ ರೆಡಿ ಆಗ್ತೈತೆ. ಅಲ್ಲಿ ಮೂರು ಗಾಡಿ. ಹ್ಞೂ. ನೋಡಿದ್ರಲ್ಲ ಗೈಸ್, ಈ ಥರ ಇತ್ತು ನಮ್ಮೂರಲ್ಲಿ. ಈ ಥರ ಫುಲ್ಲು ಇದೇ ಫಸ್ಟ್ ಟೈಮ್ I think ಇಷ್ಟೊಂದು ಫುಲ್ ಗ್ರ್ಯಾಂಡಲ್ಲಿ ಮಾಡಿರೋದು. ಭಾಳ ಜನ ಅಂದರೆ 63 ಜನ ಏನೇನೋ ಮಾಲೆ ಹಾಕಿದ್ದಾರೆ ಅಂತ ಹೇಳಿದರು. ನನಗೆ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನೊಬ್ಬರು ಇದ್ದಾರೆ ಕಿರಣ್ ಸ್ವಾಮಿ ಅಂತಂದ್ಬಿಟ್ಟು, ಅವರು ನಮ್ಮ ಸಂತು ಅಣ್ಣನ ಫ್ರೆಂಡು. ಅವ್ರಿಗೆ ವಿಡಿಯೋ ಸ್ಕಿಲ್ಸ್ ತುಂಬ ಚೆನ್ನಾಗಿದೆ, ಎಡಿಟಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಅವರೇ ಇವಾಗ ವಿಡಿಯೋ ಮಾಡಿ ಕಳಿಸಿರೋದು ನನಗೆ. ಈ ಏನು ನೋಡಿದ್ರಲ್ಲ ಶಾರ್ಟ್ಸ್ ಫುಲ್ಲು ಅವರೇ ವಿಡಿಯೋ ಮಾಡಿ ಕಳಿಸಿದ್ದು. ಆ್ಯಂಡ್ ಅದೇ ನಾನು ಫುಲ್ಲು ವೀಡಿಯೋ ಮಾಡೋಕ್ಕಾಗಲಿಲ್ಲ. ತೋಟದಲ್ಲಿ ಕರೆಂಟ್ ಬೇರೆ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು ನೀವು, ಕರೆಂಟ್ ಕೊಟ್ಟಿದ್ದಾರೆ, ನೀರು ಬರ್ತಾ ಇದೆ, ಎಲ್ಲ ಚೆಕ್ ಮಾಡಬೇಕು ಇವಾಗ. ಮರಕ್ಕೂ ಹೋಗ್ಬಿಟ್ಟು ನೀರು ಬರ್ತಾ ಇದೆಯಲ್ಲ ಅಂತಂದ್ಬಿಟ್ಟು ಫುಲ್ ಚೆಕ್ ಮಾಡಬೇಕು. ಹಂಗಾಗಿ ನಾನು ಬೇಗ ಬಂದುಬಿಟ್ಟೆ. ಓಕೆ, ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಆದಷ್ಟು ಬೇಗ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್ ಗೈಸ್.